ಸ್ವಾಮಿ Koragajja, ಓಂ ನಮೋ ಭಗವತಿ ವಾಸುದೇವಾಯ. ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ ಎಲ್ಲವನ್ನು ದಯಪಾಲಿಸಲಿ. ನೀವು ಬಯಸಿದಂತಹ ಜೀವನ ನಿಮಗೆ ಸಿಗಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ಹಾಗೆಯೇ ನಿಮ್ಮ ಜೀವನದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಇದ್ರೂ ಆ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗುವಂತಾಗಲಿ, ನಿಮ್ಮ ಪ್ರೀತಿ ಶಾಶ್ವತವಾಗಿರಲಿ ಅಂತಲೂ ಪ್ರಾರ್ಥನೆಯನ್ನು ಮಾಡ್ತೇನೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬಾ ಖುಷಿಯಾಗುತ್ತೆ. ಹಾಗೆಯೇ ನಿಮ್ಮ ಒಂದು ಸಪೋರ್ಟ್, ಬೆಂಬಲ ನನಗೆ ದೊರೆತಂತಾಗುತ್ತೆ. ನಿಮ್ಮ ಜೀವನದಲ್ಲಿ ಏನೇ ಒಂದು ನೋವು ಇರ್ಬೋದು, ಆಸೆ ಕೋರಿಕೆ ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನಾ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೀನಿ. ಯಾವುದೇ ಒಂದು ಕಾರಣಕ್ಕೂ ಟೆನ್ಷನ್ ಮಾಡ್ಕೊಳ್ಬೇಡಿ. ಹಾಗೆಯೇ ಲೈಫನ್ನು ಸ್ಪಾಯ್ಲ್ ಮಾಡ್ಕೊಳ್ತೇನೆ, ಎಂಡ್ ಮಾಡ್ಕೊಳ್ತೇನೆ ಅನ್ನುವ ನಿರ್ಧಾರಕ್ಕೆ ಬರಬೇಡಿ. ಜೀವ ಜೀವನ ಬಹಳ ದೊಡ್ಡದು. ನಾವು ಏನೇ ಒಂದು ಕಷ್ಟ ಬಂದ್ರೂ ಅದನ್ನು ಫೇಸ್ ಮಾಡುವಂತಹ ಧೈರ್ಯ ಇರಬೇಕು. ಏನೇ ಒಂದು ಸಮಸ್ಯೆಗೂ ಪರಿಹಾರ ಇಲ್ಲ ಅಂತ ಇಲ್ಲ. ಖಂಡಿತವಾಗಿಯೂ ನೀವು ನನ್ನ ಜೊತೆ ಹೇಳಿ, ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮ್ಮ ಪರವಾಗಿ ನನ್ನನ್ನೊಂದು ನಿಮ್ಮ ಸಹೋದರಿ ಅಂತ ತಿಳ್ಕೊಳ್ಳಿ. ಖಂಡಿತವಾಗಿಯೂ ನಾನು ನಿಮ್ಮ ಕಷ್ಟ ಪರಿಹಾರಕ್ಕೆ ಪ್ರಾರ್ಥನೆಯನ್ನು ಮಾಡೇ ಮಾಡ್ತೇನೆ. ಹಾಗೆಯೇ Mantra ಜಪವನ್ನು ಕೂಡ ಮಾಡ್ತೇನೆ. ಯಾವುದಕ್ಕೂ ಟೆನ್ಷನ್ ಮಾಡ್ಕೊಳ್ಬೇಡಿ, ಹೆದರ್ಕೊಳ್ಬೇಡಿ, ನನ್ನ ಲೈಫ್ ಇಷ್ಟೇ ಅನ್ನುವ ನಿರ್ಧಾರಕ್ಕೆ ಬರಬೇಡಿ. ನಿಮ್ಮ ಪ್ರೇಮಿಯ ಮನಸ್ಸಿನ ಮಾತೇನುಂಟು, ಅವ್ರು ನಿಮಗೆ ಏನು ಹೇಳ್ತಾ ಇದ್ದಾರೆ? ನಿಮ್ಮ ಜೀವನದಲ್ಲಿ ಯಾರೇ ಒಬ್ಬ ವ್ಯಕ್ತಿ ಇರ್ಬೋದು, ಅದು ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು, ಅಥವಾ ನಿಮ್ಮ ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು. ಎಟ್ ಪ್ರೆಸೆಂಟ್ ಮೂಮೆಂಟಲ್ಲಿ ನೀವು ದೂರ ಆಗಿದ್ದೀರಾ, ಏನೋ ಒಂದು ಸಮಸ್ಯೆ ಆಗಿದೆ, ಪ್ರೇಮಿಗಳ ಮಧ್ಯೆ ಏನೋ ಸಮಸ್ಯೆ ಆಗ್ತಾ ಇರುತ್ತೆ, ಆಗಲ್ಲ ಅಂತ ಇಲ್ಲ. ಕೆಲವೊಂದು ಸಲ ಅವ್ರು ನಿಮ್ಮ ಜೊತೆ ಇದ್ರೂ ಅವರು ನನ್ನಿಂದ ದೂರ ಆಗ್ತಾ ಇದ್ದಾರೆ ಅನ್ನುವ ಫೀಲಿಂಗ್ ಇರ್ಬೋದು, ಅಥವಾ ನೀನು ನನಗೆ ಬೇಡ, ನೀನು ನನಗೆ ಇಷ್ಟ ಇಲ್ಲ ಅಂತ ಆ ವ್ಯಕ್ತಿ ಹೇಳ್ಬೋದು. ಮುಂಚೆ ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾಯಿದ್ರು, ನೀವಂದರೆ ಜೀವ ಅಂತ ಹೇಳ್ತಾ ಇದ್ದವರು. ಇವಾಗ ನಿಮಗೆ ಕೆಲವೊಂದು ಸಲ ಅನಿಸ್ಬೋದು, ಮುಂಚೆ ಇದ್ದವರು ಇವರೇನಾ, ಸೊ ನನ್ನಿಂದ ದೂರ ಆಗಲಿಕ್ಕೆ ನೋಡ್ತಾ ಇದ್ದಾರೆ ಅಲ್ಲ ಅಂತ. ಏನಾಗ್ತಾ ಉಂಟು ಈ ಲೈಫಲ್ಲಿ, ಸೊ ಏನಾಗ್ತಾ ಉಂಟು ಪ್ರೀತಿಯ ಜೀವನದಲ್ಲಿ, ನಿಜಕ್ಕೂ ನಿಮ್ಮ ವ್ಯಕ್ತಿಯ ಮನಸ್ಸಿನಲ್ಲಿ ಏನುಂಟು ಅನ್ನೋದನ್ನು ನಾವು ನೋಡುವ. ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಆ ವ್ಯಕ್ತಿಯನ್ನು ನೆನ್ಪು ಮಾಡಿಕೊಂಡು ಅವ್ರ ಜೊತೆ ಕಳೆದಂಥ ಸುಂದರವಾದ ಕ್ಷಣಗಳನ್ನು ನೆನ್ಪು ಮಾಡಿಕೊಂಡು ಪ್ರಾರ್ಥನೆಯನ್ನು ಮಾಡಿ. ನಿಮ್ಮ ವ್ಯಕ್ತಿಯ ಹೆಸರನ್ನು ಐದು ಸಲ ಹೇಳ್ಕೊಳ್ಳಿ. ನಿಮಗೆ ಎಷ್ಟೇ ನೋವಿರ್ಬೋದು, ದುಃಖ ಇರ್ಬೋದು, ಆದರೆ ಎಟ್ ಪ್ರೆಸೆಂಟ್ ಮೂಮೆಂಟಲ್ಲಿ ಅದನ್ನೆಲ್ಲ ಮರೆತು ಆ ವ್ಯಕ್ತಿಯ ಜೊತೆ ಕಳೆದಂಥ ಸುಂದರವಾದ ಕ್ಷಣಗಳನ್ನು ನೆನ್ಪು ಮಾಡಿಕೊಂಡು ನಿಮ್ಮ ಇಷ್ಟ ದೈವ ದೇವರನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ ಎನರ್ಜಿ ಲೆವೆಲಲ್ಲಿ. ಸೊ ಇದರಿಂದ ನಿಮಗೆ ಒಂದು ಎನರ್ಜಿ ಇರ್ಬೋದು, ವೈಬ್ರೇಷನ್ ಲೆವೆಲ್ ಇರ್ಬೋದು, ಸೊ ಸಿಗುತ್ತೆ. ಸೊ ಹಾಗಾಗಿ ನಿಮಗೆ ಗೊತ್ತಾಗುತ್ತೆ ನಾನು ಹೇಳುವಾಗ ಏನಾಗ್ತಾ ಉಂಟು, ಏನು ಕರೆಂಟ್ ಸಿಚುವೇಷನಲ್ಲಿ ಅಂತ. ಹಾಗಾಗಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ವ್ಯಕ್ತಿಯ ಮನಸ್ಸಿನ ಮಾತೇನುಂಟು ಅಂತ ನೋಡುವ, ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ.
ಇಲ್ಲಿ ನಿಮ್ಮ ವ್ಯಕ್ತಿಯ ಜೀವನದಲ್ಲಿ ಎಟ್ ಪ್ರೆಸೆಂಟ್ ಮೊಮೆಂಟಲ್ಲಿ ಸಿಚುವೇಶನಲ್ಲಿ ಅಷ್ಟು ಫೇವರೇಬಲ್ ಇಲ್ಲ. ಅದಕ್ಕೆ ಸ್ವಲ್ಪ ಟೈಮ್ ಬೇಕು. ಏನೇ ಒಂದು ಡಿಸಿಷನ್ ತಗೊಳ್ಳೋದಿದ್ರು ಸೊ ವೇಟಿಂಗ್ ಎನರ್ಜಿ ಉಂಟು ಇಲ್ಲಿ. ಸಂಪೂರ್ಣವಾಗಿ ನಿಮ್ಮಿಂದ ದೂರ ಆಗಿದ್ದಾರಾ? ನೋ, ಇಲ್ಲ. ದೂರ ಆಗಿದ್ದಾರೆ ಅನ್ನೋ ಥರ ಇದ್ದಾರೆ, ಬಟ್ ಇಲ್ಲ. ನೀವಿಲ್ಲಿ ತುಂಬ ಇನ್ನೋಸೆಂಟ್ ಆಗಿದ್ದೀರಾ, ತುಂಬ ಮುಗ್ಧ ಸ್ವಭಾವ. ಈ ಮುಗ್ಧ ಸ್ವಭಾವವೇ ಎಲ್ಲರನ್ನೂ ನಿಮ್ಮ ಕಡೆ ಆಕರ್ಷಣೆ ಮಾಡುತ್ತೆ. ನಿಮ್ಮ ವ್ಯಕ್ತಿಗೂ ನಿಮ್ಮ ಮುಗ್ಧತೆ ತುಂಬ ಇಷ್ಟ. ಇಲ್ಲಿ ನಿಮಗೆ ತುಂಬ ನೋವಾಗಿದೆ. ನೀವಂದರೆ ಆ ವ್ಯಕ್ತಿಗೆ ತುಂಬ ಇಷ್ಟ, ಅದನ್ನು ಆ ವ್ಯಕ್ತಿ ನಿಮಗೆ ನೋವು ಮಾಡಿದ್ದಾರೆ. ನಿಮ್ಮನ್ನು ಬಿಟ್ಟು ಕೊಡುವಂತಹ ಸಿಚುವೇಶನ್ ಎಲ್ಲೂ ಕೂಡ ಕಾಣ್ತಾ ಇಲ್ಲ, ಅಂತ ಮನಸ್ಥಿತಿ ಕೂಡ ಇಲ್ಲ ಇಲ್ಲಿ. ಆದರೆ ವೇಟ್ ಮಾಡಬೇಕಾಗುತ್ತೆ. ನೀವು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಅವರ ಲೈಫಲ್ಲಿ ಯಾವ ಥರ ಹುಡುಗ ಬೇಕು, ಹುಡುಗಿ ಬೇಕು ಅಂತ ಅಂದ್ಕೊಂಡಿದ್ರು, ಸೊ ಅದೇ ಥರ ನೀವಿದ್ದೀರಾ. ಆದರೆ ಇಲ್ಲಿ ಅವರ ಲೈಫಲ್ಲಿ ಸಮಸ್ಯೆ ಉಂಟು ಅಂತಲೂ ಹೇಳಲಿಕ್ಕಾಗಲ್ಲ, ಇಲ್ಲ ಅಂತ ಹೇಳಲಿಕ್ಕೂ ಆಗಲ್ಲ. ಅವ್ರು ಹೇಳ್ಕೊಂಡಿರ್ಬೋದು ನಿಮ್ಮ ಜೊತೆ. ಅಂದರೆ ಕೆಲವು ಸಲ ಸಮಸ್ಯೆ ಇದ್ರೂ ಅದು ಸಮಸ್ಯೆ ಥರ ಕಾಣಿಸಲ್ಲ. ಕೆಲವೊಂದು ಸಲ ಏನೋ ಸಮಸ್ಯೆ ಇಲ್ಲ ಅನ್ನೋನಲ್ಲಿ ಏನೋ ಒಂದು ಪ್ರಾಬ್ಲಮ್ ಇರುತ್ತೆ. ಸೊ ಆ ಥರ ತುಂಬ ಅವರು ಆಲೋಚನೆ ಮಾಡ್ತಾರೆ ನಿಮ್ಮ ಬಗ್ಗೆ ಅಂತೂ ತುಂಬ ಆಲೋಚನೆ ಮಾಡ್ತಾರೆ. ಏನಕ್ಕಂದರೆ ಪ್ಯೂರ್ ಪ್ರೀತಿ, ಎಷ್ಟೇ ಜಗಳ ಮಾಡಲಿ ಬೈಲಿ, ಈ ಪ್ರೀತಿ ಅಂತ ಬಂದಾಗ ಅವರಿಗೆ ನೀವೇ ಫಸ್ಟ್ ನೆನಪಾಗೋದು. ಯಾರಾದರೂ ಏನಾದರೂ ಮಾತನಾಡಿದಾಗ ಅವರ ಹುಡುಗಿ ಬಗ್ಗೆ, ಹುಡುಗನ ಬಗ್ಗೆ, ಸೊ ಆಗ ಸಡನ್ಲಿ ನಿಮ್ಮನ್ನು ನೆನಪು ಮಾಡ್ಕೊಳ್ತಾರೆ. ಅಂದರೆ ಅದು ಮನಸ್ಸಿನಿಂದ ಬರುತ್ತೆ ಅವರದ್ದು ಪ್ರೀತಿ, ಟ್ರೂ ಫೀಲಿಂಗ್ ಅನ್ನೋದು. ಇಲ್ಲಿ ಒಂದು ಕಾಂಪ್ರಮೈಸ್ ಅನ್ನೋದು ಖಂಡಿತವಾಗಿಯೂ ಆಗುತ್ತೆ, ಪಾಸಿಟಿವ್ ವೇಯಲ್ಲಿ, ನೆಗೆಟಿವ್ ವೇಯಲ್ಲೆಲ್ಲ ಪಾಸಿಟಿವ್ ವೇಯಲ್ಲಿ. ಇಲ್ಲಿ ನಿಮಗೆ ಎಲ್ಲ ಒಂದು ಕಡೆ ನೆಗೆಟಿವ್ ವೈಬ್ರೇಷನ್ ಇರ್ಬೋದು, ನೆಗೆಟಿವ್ ಎನರ್ಜಿ ಇರ್ಬೋದು. ಸೊ ಅದು ಎಲ್ಲ ಒಂದು ಕಡೆ ನಿಮಗೆ ಅವ್ರ ಬಗ್ಗೆ ನೆಗೆಟಿವ್ ಆಗಿ ಆಲೋಚನೆ ಮಾಡುವಂತಹ ವೇಯನ್ನು ಕ್ರಿಯೇಟ್ ಮಾಡ್ತಾ ಉಂಟು. ಇಲ್ಲಿ ಕೆಲವರಲ್ಲಿ ಥರ್ಡ್ ಪಾರ್ಟಿ ಎನರ್ಜಿ ಅನ್ನೋದು ಕಾಣ್ತಾ ಉಂಟು. ಸೊ ಥರ್ಡ್ ಪಾರ್ಟಿ ಎನರ್ಜಿಯಲ್ಲಿ ಸ್ಟಕ್ ಆಗಿದೆ. ಥರ್ಡ್ ಪಾರ್ಟಿ ಅಂದರೆ ಬೇರೆ ಹುಡುಗ ಹುಡುಗಿ ಅಂತ ಹೇಳೋಕ್ಕಿಂತ ಅವರ ಜಾಬ್ ಇರ್ಬೋದು, ಟೆನ್ಷನ್ ಇರ್ಬೋದು, ಕೆರಿಯರ್ ಇರ್ಬೋದು, ಮದರ್ ಇಶ್ಯೂ ಇರ್ಬೋದು, ಫಾದರ್ ಇಶ್ಯೂ ಇರ್ಬೋದು. ಸೊ ಅದರಲ್ಲಿ ಆ ಒದ್ದಾಟ, ಸೊ ಏನು ಮಾಡೋದು, ತುಂಬ ಸ್ಟ್ರೆಸ್ ಅನುಭವ ಆಗ್ತಾ ಉಂಟು ಅವರಿಗೆ, ತುಂಬ ಬಿಸಿ ಶೆಡ್ಯೂಲ್ ಇರ್ಬೋದು. ಸೊ ಇದೆಲ್ಲವೂ ಅವರಿಗೆ ಒಂದು ರೀತಿಯಲ್ಲಿ ಸ್ಟಕ್ ಎನರ್ಜಿಯನ್ನು ಕ್ರಿಯೇಟ್ ಮಾಡ್ತಾ ಉಂಟು.
ಇಲ್ಲಿ ಅವರು ನಿಮ್ಮನ್ನು ಖಂಡಿತವಾಗಿ ಒಂದು ಮೀಟ್ ಮಾಡ್ತಾರೆ. ನಿಮ್ಮನ್ನು ಮೀಟ್ ಆದರೆ ಇಲ್ಲಿ ಆಲ್ಮೋಸ್ಟ್ ಪ್ರಾಬ್ಲಮ್ ಸಾಲ್ವ್ ಆದಾಗೆ, ಕಾಂಪ್ರಮೈಸ್, ಅದೇ ನಾನು ಹೇಳಿದೆ ಅಲ್ಲ, ಪಾಸಿಟಿವ್ ವೇಯಲ್ಲಿ ಮಾಡ್ತಾರೆ. ಹಾಗಾಗಿ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ರಿಲೇಷನ್ಶಿಪ್ ಇದ್ರೂ ಇಲ್ಲಿ ಒಂದು ಪಾಸಿಟಿವ್ ಫೀಲಿಂಗ್ ಉಂಟು. ಪಾಸಿಟಿವ್ ಫೀಲಿಂಗ್ ಇದ್ದಾಗ ಸೊ ಏನೇ ಒಂದು ಅಷ್ಟು ಸುಲಭದಲ್ಲಿ ರಿಲೇಷನ್ಶಿಪ್ ಬಿಟ್ಟು ಹೋಗಲ್ಲ. ಅವ್ರು ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾರೆ, ನಿಮ್ಮನ್ನು ನೋಡಬೇಕು ಅಂತ ತುಂಬ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಂದರೆ ಅವರಿಗೆ ಕೆಲವು ಸಲ ನಿಮ್ಮನ್ನು ನೋಡಬೇಕು, ನಿಮ್ಮ ಜೊತೆ ಮಾತನಾಡಬೇಕು, ಈ ರಿಲೇಷನ್ಶಿಪ್ಪನ್ನು ಸರಿ ಮಾಡ್ಕೊಳ್ಬೇಕು ಅಂದಾಗ ಸೊ ಸ್ಟಕ್ ಎನರ್ಜಿ ಉಂಟಲ್ಲ, ಸೊ ಅಲ್ಲಿಂದ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಸೊ ಆವಾಗ ಅವರು ಸೈಲೆಂಟ್ ಆಗಿರ್ತಾರೆ. ಇಲ್ಲಿ ನೀವು ಅವರನ್ನು ನೆನ್ಪು ಮಾಡ್ಕೊಳ್ತಾ ಇದ್ದೀರಾ, ಪದೇ ಪದೇ ಕಾಲ್ ಮಾಡ್ತಾ ಇದ್ದೀರಾ, ಕೆಲವು ನಂಬರ್ ಬ್ಲಾಕ್ ಆಗಿದ್ರೂ ಬೇರೆ ನಂಬರಲ್ಲಿ ಕಾಲ್ ಮಾಡ್ತಾ ಇದ್ದೀರಾ. ಇಲ್ಲಿ ಬ್ರೇಕಪ್ ಆಗಿದೆ, ಸಪರೇಷನ್ ಆಗೋ ಆಗಿದೆ ಅನ್ನುವ ಭಾವನೆಗಿಂತ ನೀವು ಅವರಿಗೆ ಪದೇ ಪದೇ ಕಾಲ್ ಮಾಡಿದರೆ ಆ ವ್ಯಕ್ತಿಗೆ ಮುಂಚೆನೇ ಟೆನ್ಷನ್ ಉಂಟು, ಸ್ಟ್ರೆಸ್ ಅನುಭವ ಆಗ್ತಾ ಉಂಟು, ಏನಾಗ್ತಾ ಉಂಟು ಅಂತ ಕ್ಲಾರಿಟಿ ಇಲ್ಲ. ಇನ್ನೊಂದು ಕಡೆ ನೀವು ಬೇಕು, ನಿಮ್ಮನ್ನು ಬಿಟ್ಕೊಡ್ಲಿಕ್ಕೆ ಮನಸ್ಸಿಲ್ಲ, ಇಲ್ಲಿ ಜಗಳ ಆಗಿದೆ, ಬೈದಿದ್ದಾರೆ ನಿಮಗೆ, ನೀವು ತುಂಬ ನೋವು ಅನುಭವಿಸಿದ್ದೀರಾ, ಎಲ್ಲನೂ ಒಟ್ಟಾಗಿ ಇಲ್ಲಿ ನೀವು ಕಾಲ್ ಮಾಡಿದಾಗ ಆ ವ್ಯಕ್ತಿಗೆ ಚೆನ್ನಾಗಿ ಮಾತನಾಡಲಿಕ್ಕೂ ಆಗಲ್ಲ, ನಿಮ್ಮ ಕಾಲ್ ರಿಸೀವ್ ಮಾಡಲಿಕ್ಕೂ ಆಗಲ್ಲ. ಆ ಕಡೆಯಿಂದ ಬ್ಲಾಕ್ ಆಗಿದ್ದರೆ ನಂಬರ ನೀವು ಇಲ್ಲಿ ತುಂಬ ಕಣ್ಣೀರು ಹಾಕ್ತೀರಾ, ಪುನಃ ನೆಗೆಟಿವ್ ಎನರ್ಜಿ. ಸೊ ಎಲ್ಲ ಕಡೆಯಿಂದ ನೆಗೆಟಿವ್ ಎನರ್ಜಿ ಒಳ್ಳೆಯದಲ್ಲ. ಸೊ ಎನರ್ಜಿ ಬ್ಯಾಲೆನ್ಸ್ ಆಗಬೇಕು. ನಾನು ಏನಕ್ಕೆ ಎನರ್ಜಿ ಬ್ಯಾಲೆನ್ಸ್ ಆಗಬೇಕು ಅಂತ ಹೇಳ್ತೇನೆಂದರೆ, ಇಲ್ಲಿ ಅಂದರೆ ಎನರ್ಜಿ ಬ್ಯಾಲೆನ್ಸ್ ಆದರೆ ಮಾತ್ರ ಒಂದು ನಾವು ಹೋಪ್ ಇಟ್ಕೊಳ್ಬೋದು ಯಾವುದ್ರಲ್ಲಿ ಕೂಡ. ಸೊ ಅಂದರೆ ಪದೇ ಪದೇ ನೀವೇ ಕಾಲ್ ಮಾಡಿದರೆ ಒಂದೇ ಕಡೆಯಿಂದ ಎನರ್ಜಿ ಹೋದರೆ ಸೊ ಇಂಬ್ಯಾಲೆನ್ಸ್ ಆಗುತ್ತೆ. ಯಾವಾಗಲೂ ಎರಡು ಎನರ್ಜೀಸ್ ಬ್ಯಾಲೆನ್ಸಲ್ಲಿರಬೇಕು. ನೀವೇ ಜಾಸ್ತಿ ಕಾಲ್ ಮಾಡೋದು, ನೀವೇ ಅತಿಯಾಗಿ ಪ್ರೀತಿ ತೋರಿಸೋದು, ಸೊ ಅದು ಏನು ಅಲ್ಲಿ ಬ್ಯಾಲೆನ್ಸ್ ಆಗಲ್ಲ ಎನರ್ಜಿ. ಸೊ ಹಾಗಾಗಿ ನಿಮ್ಮ ಲೈಫಲ್ಲಿ ಅವ್ರು ರಿಟರ್ನ್ ಬಂದು ನೀವು ಖುಷಿಯಾಗಿರಬೇಕು, ಅವ್ರು ಚೆನ್ನಾಗಿ ಮಾತನಾಡಬೇಕು. ಫಸ್ಟ್ ಸ್ಟಾರ್ಟಿಂಗಲ್ಲಿ ಹೇಗೆ ಆವಾಗ ನೀವು ತುಂಬ ಅತಿಯಾಗಿ ಪ್ರೀತಿ ಮಾಡ್ತಾ ಇರಲಿಲ್ಲ, ನಿಮ್ಗೆ ಎಷ್ಟು ಬೇಕೋ ಅಷ್ಟೇ ನೀವಿದ್ರಿ. ಸೊ ಆವಾಗ ಅವ್ರು ನಿಮ್ಮ ಮೇಲೆ ತುಂಬ ಪ್ರೀತಿ ತೋರಿಸ್ತಾ ಇದ್ರು, ಅಟ್ರಾಕ್ಷನ್ ಇತ್ತು. ಮತ್ತೊಂದು ವಿಷಯ ಅಂದರೆ ಪ್ರೀತಿಯಲ್ಲಿ ಅಟ್ರಾಕ್ಷನ್ ಇರಬೇಕಾಗುತ್ತೆ. ಪ್ರೀತಿಸಿದವರ ಮಧ್ಯೆ ಅಟ್ರಾಕ್ಷನ್ ಇದ್ದಾಗ ಮಾತ್ರ ಆ ಸಂಬಂಧ ಚೆನ್ನಾಗಿರುತ್ತೆ. ಇವಾಗ ಪ್ರೀತಿಯಲ್ಲಿ ಅಟ್ರಾಕ್ಷನ್ ಜಾಸ್ತಿ ಆಗಬೇಕು, ಎನರ್ಜಿ ಲೆವೆಲಲ್ಲಿ ಎನರ್ಜಿ ಬ್ಯಾಲೆನ್ಸ್ ಆಗಬೇಕು ಅಂದರೆ ಏನು ಮಾಡೋದು? ನಿಮ್ಮನ್ನು ನೀವು ಪ್ರೀತಿಸಿ, ನಿಮಗೆ ಜಾಸ್ತಿ ಟೈಮ್ ಕೊಡಿ. ಪ್ರೀತಿ ಇರಬೇಕು, ಅವ್ರಿಗೆ ಕಾಲ್ ಮೇ ಇರಬೇಕು ಸರಿ. ದಿವಸಕ್ಕೆ ಒಂದು ಐವತ್ತು ಕಾಲ್ ಮಾಡೋದು ಅಥವಾ ಮೂವತ್ತು ಕಾಲ್ ಮಾಡೋದು ಅಥವಾ ನೂರಾರು ಎಸ್ ಎಮ್ ಎಸ್ ಮಾಡೋದು, ಮೆಸೇಜಸ್ ಸೆಂಡ್ ಮಾಡೋದು, ಇದೆಲ್ಲ ಮಾಡ್ತಾಯಿದ್ರೆ ಅವರಿಗೆ ನಿಮ್ಮ ಬಗ್ಗೆ ಆಲೋಚನೆ ಮಾಡಲಿಕ್ಕೆ ಟೈಮ್ ಎಲ್ಲಿ ಸಿಗುತ್ತೆ? ನೀವೇ ಆಲೋಚನೆ ಮಾಡ್ತಾ ಇದ್ದೀರಲ್ಲ, ಆ ಕಡೆಯಿಂದ ಆ ವ್ಯಕ್ತಿ ಕೇರ್ಲೆಸ್ ಮಾಡ್ತಾರೆ, ಎನರ್ಜಿ ಬ್ಯಾಲೆನ್ಸ್ ಆಗಲ್ಲ. ಅವರ ಮನಸ್ಸಿಗೆ ಬರಬೇಕು, ನಿಮ್ಮ ಬಗ್ಗೆ ಆಲೋಚನೆ ಬರಬೇಕು. ಸೊ ಅದನ್ನು ನೀವು ಮಾಡಬೇಕು ಎನರ್ಜಿ ಬ್ಯಾಲೆನ್ಸ್ ಲೆವೆಲಲ್ಲಿ. ಯಾವಾಗ ಖಂಡಿತವಾಗಿ ರಿಲೇಷನ್ಶಿಪ್ಪಲ್ಲಿ ಒಂದು ಅಟ್ರಾಕ್ಷನ್ ಅನ್ನೋದು ಬರುತ್ತೆ, ಒಂದು ಎನರ್ಜಿ ಬ್ಯಾಲೆನ್ಸ್ ಅನ್ನೋದು ಬರುತ್ತೆ, ಅವರಿಗೆ ನಿಮ್ಮ ಮೇಲೆ ಪ್ರೀತಿ ಅನ್ನೋದು ಬರುತ್ತೆ.
ನಿಮ್ಮ ಜೀವನದಲ್ಲಿ ಏನೇ ಒಂದು ನೋವು ಇರ್ಬೋದು, ದುಃಖ ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಹಾಗೆಯೇ Mantra ಜಪವನ್ನು ಕೂಡ ಮಾಡ್ತೇನೆ. ಪ್ರಾರ್ಥನೆಗೆ ಅದ್ಭುತವಾದಂತಹ ಶಕ್ತಿ ಉಂಟು. ಬೇರೆ ಬೇರೆ ಟೈಮ್ನಲ್ಲಿ ಮಾಡುವಂತಹ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವಂತಹ ಪ್ರಾರ್ಥನೆ ಇರ್ಬೋದು, ಅಥವಾ ಕತ್ತಲಾದ ನಂತರ ಮಾಡುವಂತಹ ಪ್ರಾರ್ಥನೆ ಇರ್ಬೋದು, ಅಥವಾ ಸೂರ್ಯದೇವರು ನಡು ನೆತ್ತಿಯ ಮೇಲೆ ಇರುವಾಗ ಮಧ್ಯಾಹ್ನದ ಹೊತ್ತು ಮಾಡುವಂತಹ ಪ್ರಾರ್ಥನೆ ಇರ್ಬೋದು. ಸೊ ಅಲ್ಟಿಮೇಟ್ ರಿಸಲ್ಟನ್ನು ಕೊಡುತ್ತೆ ನಾವೇನು ಕೇಳ್ತೇವೆ ಅದು. ಅಲ್ಲದೆ ಗೋಧೂಳಿ ಮುಹೂರ್ತದಲ್ಲಿ, ಅದು ಅಲ್ಲದೆ ಅಶ್ವಿನಿ ದೇವತೆಗಳು ಸಂಚಾರ ಮಾಡುವ ಹೊತ್ತಿನಲ್ಲಿ ಮಾಡುವಂಥ ಪ್ರಾರ್ಥನೆ ಇರ್ಬೋದು. ಇದೆಲ್ಲ ನೋಡಿ ನಮ್ಮ ಜೀವನದಲ್ಲಿ ನಾವು ಏನು ಬಯಸ್ತೇವೆ, ಏನು ಸಮಸ್ಯೆಯಿಂದ ನಾವು ಹೊರಬರಬೇಕು ಅದನ್ನು ಸರಿ ಮಾಡುತ್ತೆ. ಹಾಗೆಯೇ ನಮಗೆ ಬೇಕಾದನ್ನು ನಮಗೆ ದಯಪಾಲಿಸುತ್ತೆ. ಹಾಗಾಗಿ ಯಾವುದಕ್ಕೂ ಟೆನ್ಷನ್ ಮಾಡ್ಕೊಳ್ಬೇಡಿ, ಖುಷಿಯಾಗಿರಿ. ನಿಮ್ಮ ಏನೇ ಒಂದು ಸಮಸ್ಯೆ ಇದ್ರೂ ನನ್ನ ಜೊತೆ ಹೇಳಿ, ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ. ನನ್ನನ್ನು ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.